ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಹುಡುಗಿ ಜೀವನ ಸರಿಪಡಿಸೋಕೆ ಆಗಲ್ಲ ಅನ್ನೋ ಕೊರಗಲ್ಲಿ ನಾನಂತೂ ಬದುಕಲ್ಲ, ಸತ್ತೇ ಹೋಗ್ತೀನಿ ಅಂತಾರೆ ಗಿರಿಜಾ. ಬಿಡ್ತು ಅನ್ನಮ್ಮ, ಏನು ಅಂತ ಮಾತಾಡ್ತೀಯಾ ಅಂತಾನೆ ವಲ್ಲಭ. ಅಮ್ಮನ ಮದುವೆ ಆಗೋ ವಲ್ಲಭ ಅಂತಾರೆ ಗಿರಿಜಾ. ಅಮ್ಮ ದಯವಿಟ್ಟು ಅಳೋದು ನಿಲ್ಸಮ್ಮ, ನನಗೆ ಫಸ್ಟ್ ಲೈಫಲ್ಲಿ ಬೇರೇನೂ ದೊಡ್ಡದಲ್ಲಮ್ಮ ನಿನಗಿಂತ. ಸರಿ ಅಮ್ಮ, ನಿನಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾನೆ ವಲ್ಲಭ. ವಲ್ಲಭ ಅಂತ ಕೈ ಮುಗಿದು ಅಳ್ತಾ ನನ್ನ ಕಂದ ಅಂತ ಗಿರಿಜಾ ವಲ್ಲಭನ ತಪ್ಕೋತಾರೆ. ಈಚೆ ಗಿರಿಜಾ ಚಿನ್ನು ಅಮೂಲ್ಯ ಹತ್ರ ಬರ್ತಾರೆ. ಅಮ್ಮು, ನಾನು ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ನೀನು ಅದಕ್ಕೆ ಒಪ್ಕೊಂಡ್ರೆ ಸಮಸ್ಯೆ ಒಂದು ಹಂತಕ್ಕೆ ಬಗೆಹರಿಯುತ್ತೆ ಅಂತಾರೆ ಗಿರಿಜಾ. ಏನತ್ತೆ ಅಂತಾಳೆ ಅಮೂಲ್ಯ. ನೀನು ವಲ್ಲಭನ ಮದುವೆ ಆಗಬೇಕು ಅಂತಾರೆ ಗಿರಿಜಾ. ನಾನಾ ವಲ್ಲಭನ ಆಗೋದೇ ಇಲ್ಲ ಅತ್ತೆ, ನೀವು ಯಾಕೆ ಈ ಥರ ನಿರ್ಧಾರ ತಗೊಂಡ್ರೆ? ನಿಮಗೂ ಗೊತ್ತು ನನ್ನ ಕಂಡ್ರೆ ಅವನಿಗಾಗಲ್ಲ, ಅವ್ನು ಕಂಡ್ರೆ ನನಗಾಗಲ್ಲ ಅಂತ ಅಂತಾಳೆ ಅಮೂಲ್ಯ. ಅದನ್ನೆಲ್ಲ ಪಕ್ಕಕ್ಕಿಡು ಅಮ್ಮು, ಇಷ್ಟು ದಿನ ಏನಾಯಿತು ಆಯಿತು, ಈಗ ನೀನು ವಲ್ಲಭನ ಮದುವೆ ಆಗಲೇಬೇಕು ಅಂತಾರೆ ಗಿರಿಜಾ. ಇಲ್ಲ, ಈ ವಿಷಯದಲ್ಲಿ ನನಗೆ ಫೋರ್ಸ್ ಮಾಡಬೇಡಿ ನೀವು, ನಾನು ಸಾಯೋಕೆ ಹೋಗೋದನ್ನು ತಪ್ಪಿಸೋಕ್ಕೋಸ್ಕರ ನನಗೆ ಈ ಮದುವೆ ಮಾಡಬೇಡಿ ಅತ್ತೆ. ಫಸ್ಟ್ ಆಫ್ ಆಲ್ ನನಗೆ ಈ ಮದುವೆ ಯೋಚನೆನೇ ಇಲ್ಲ, ಅದ್ರ ಮೇಲೆ ಆ ವಲ್ಲಭನ ನಾನು ಮದುವೆ ಆಗಬೇಕಾ, ಸಾಧ್ಯನೇ ಇಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ಆಗ ಗಿರಿಜಾ ಅಮ್ಮು ಕೆನ್ನೆಗೆ ಬಾರಿಸಿ ಸುಮ್ಮನೆ ಮದುವೆಗೆ ಒಪ್ಕೊ ಅಮ್ಮು ಅಂತಾರೆ. ನನಗೆ ವಲ್ಲಭನ ಮೇಲೆ ಆ ಥರ ಫೀಲಿಂಗ್ಸ್ ಇಲ್ಲ ಅತ್ತೆ, ಇದು ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ, ಪ್ಲೀಸ್ ನನಗೆ ಒತ್ತಾಯ ಮಾಡಬೇಡಿ ಅಂತಾಳೆ ಅಮ್ಮು. ಸರಿ ಹಾಗಾದರೆ ನಿಮ್ಮ ಅಪ್ಪನ ಶಾಶ್ವತವಾಗಿ ಕಳ್ಕೊಳ್ಳೋಕೆ ತಯಾರಾಗು ಅಂತಾರೆ ಗಿರಿಜಾ. ಹೌದು ಕಣೆ, ನೀನು ಓಡು ಹೋದೆ ಅಂತ ನಿಮ್ಮ ಅಪ್ಪ ಸಾಯೋದಕ್ಕೆ ಹೊರಟಿದ್ರು ಗೊತ್ತಾ ನಿನಗೆ? ನೀನು ಮನೆ ಬಿಟ್ಟು ಓಡಿ ಬಂದ ಮೇಲೆ ನಿನ್ನನ್ನು ಮದುವೆ ಆಗಬೇಕಾಗಿರೋ ಹುಡುಗನ ಮನೆ ಕಡೆಯವರು ನಿಮ್ಮ ಅಪ್ಪನ ಮನೆ ಮುಂದೆ ಬಂದು ನಿಮ್ಮ ಅಪ್ಪನ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ, ಅವಮಾನ ಮಾಡಿದ್ದಾರೆ. ಅದನ್ನೆಲ್ಲ ಸಹಿಸೋಕ್ಕಾಗದೆ ನಿಮ್ಮ ಅಪ್ಪ ನೇಣು ಹಾಕ್ಕೊಳ್ಳೋಕ್ಕೆ ಹೋಗಿದ್ರು ಗೊತ್ತಾ ನಿನಗೆ? ಪುಣ್ಯಕ್ಕೆ ನಮ್ಮ ಮನೆಯವರು ಹೋಗಿ ಅವರನ್ನು ಕಾಪಾಡಿದ್ದಾರೆ, ಅವ್ರ ಜೀವಕ್ಕೆ ಏನೂ ಅಪಾಯ ಆಗಿರಲಿಲ್ಲ. ಒಂದು ವೇಳೆ ನನ್ನ ಅಣ್ಣನ ಜೀವಕ್ಕೆ ಏನಾದರೂ ಆಗಿದ್ದಿದ್ರೆ ನಿನ್ನನ್ನು ಮಾತ್ರ ನನ್ನ ಜೀವನ ಪರ್ಯಂತ ಕ್ಷಮಿಸ್ತಾ ಇರಲಿಲ್ಲ ಅಮ್ಮು ಅಂತಾರೆ ಗಿರಿಜಾ. ಅಯ್ಯೋ ಎಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ ತನ್ನ ಕೆನ್ನೆಗೆ ತಾನೇ ಬಾರಿಸ್ಕೋತಾಳೆ ಅಮ್ಮು. ಏನು ಮಾಡ್ತಿದ್ಯಾ ಅಂತಾರೆ ಗಿರಿಜಾ. ಇಲ್ಲ ಅತ್ತೆ, ನಾನು ಅಪ್ಪಂಗೆ ಕೊಟ್ಟಿರೋ ನೋವಿಗೆ ಅವ್ರು ನನಗೇನು ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ಅವ್ರು ನನ್ನ ಸಾಯಿಸ್ಬಿಡಲಿ, ನಾನು ಸಾಯ್ತೀನಿ ಅಂತಾಳೆ ಅಮ್ಮು. ಏಯ್, ಇನ್ನೂ ಒಂದು ಸಲ ಸಾಯ್ತೀನಿ ಅನ್ನೋ ಮಾತು ಬಾಯಲ್ಲಿ ಬಂದರೆ ನಾಲ್ಕು ಬಾರಿಸ್ತೀನಿ, ನೀನು ಸಾಯೋದಕ್ಕೇನೆ ನಾವೆಲ್ಲ ಇಲ್ಲಿ ಇಷ್ಟು ಕಷ್ಟಪಡ್ತಿರೋದು. ಊರವರಿಗೆ ನೀನು ಯಾರ ಜೊತೆನೋ ಓಡಿ ಹೋಗಿದ್ಯಾ ಅನ್ನೋ ವಿಷಯ ಗೊತ್ತು, ಆದರೆ ಯಾರ ಜೊತೆ ಓಡಿ ಹೋಗಿದ್ಯಾ ಅಂತ ಗೊತ್ತಿಲ್ಲ. ಈ ಪರಿಸ್ಥಿತಿಲಿ ನೀನು ಹೋಗಿ ನಿನ್ನ ಮನೆ ಮುಂದೆ ನಿಂತರೆ ತಲೆಗೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ ಕಣೆ. ಆಗ ನನ್ನ ಮಗಳ ಜೀವನ ಹೀಗಾಯ್ತಲ್ಲ ಅಂತ ನಿಮ್ಮ ಅಪ್ಪ ಜೀವಕ್ಕೇನಾದರೂ ಮಾಡಿಕೊಂಡ್ರೆ ಏನೇ ಮಾಡ್ತೀಯಾ? ಅದಕ್ಕೆ ಹೇಳ್ತಿರೋದು, ನೀನೀಗ ವಲ್ಲಭನ ಮದುವೆ ಆಗೋದ್ರಿಂದ ನೀನು ಪ್ರೀತಿಸಿದ ಹುಡುಗ ನೀನು ಬಿಟ್ಟು ಓಡೋದ ಅನ್ನೋ ವಿಷಯ ಯಾರಿಗೂ ಗೊತ್ತಾಗಲ್ಲ. ನೀನು ವಲ್ಲಭನ ಪ್ರೀತಿಸಿ ವಲ್ಲಭನೇ ಮದುವೆ ಆಗಿದೆಯಾ ಅನ್ಕೋತಾರೆ. ಹೌದು, ಈ ವಿಷಯ ಕೇಳಿದಾಗ ನಿಮ್ಮ ಅಪ್ಪಂಗೆ ಸಿಟ್ಟು ಬರುತ್ತೆ, ಆದರೆ ಮಗಳ ಜೀವನ ಹೀಗಾಗೋಯ್ತಲ್ಲ ಅನ್ನೋ ಚಿಂತೆ ನಿಮ್ಮ ಅಪ್ಪಂಗೆ ಯಾವತ್ತೂ ಕಾಡಲ್ಲ ಕಣೆ, ಅದಕ್ಕೆ ಹೇಳ್ತಿದ್ದೀನಿ ಒಪ್ಕೋ ಅಮ್ಮು ಅಂತಾರೆ ಗಿರಿಜಾ. ಆಗ ಚಿನ್ನು, ಅಮೂಲ್ಯ, ಗಿರಿಜಾ ಆಂಟಿ ಮನೆಯವರೆಲ್ಲ ನನಗೆ ತುಂಬ ವರ್ಷದಿಂದ ಪರಿಚಯ ಇದ್ದಾರೆ.
ಅವ್ರು ಈ ಮಾತನ್ನು ಹೇಳ್ತಿದ್ದಾರೆ ಅಂದರೆ ತುಂಬ ಯೋಚನೆ ಮಾಡೇ ಈ ನಿರ್ಧಾರಕ್ಕೆ ಬಂದಿರ್ತಾರೆ. ನೋಡು, ನೀನು ವಲ್ಲಭನ ಮದುವೆ ಆಗೋದೇ ಒಳ್ಳೆಯದು ಅಮೂಲ್ಯ. ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಾದ ಮೇಲೂ ಅವರಾಗ ಅವರೇ ಬಂದು ನಿನಗೆ ಈ ಅವಕಾಶನ ಕೊಡ್ತಾ ಇದ್ದಾರೆ ಅಂದಮೇಲೆ ನಿನ್ನ ಪಾಲಿಗೆ ಅದೃಷ್ಟ ದೇವತೆ ಬಂದು ಬಾಗಿಲು ಬಡಿತಿದ್ದಾಳೆ ಅನ್ಕೋ. ಹಠ ಮಾಡಬೇಡ ಅಮೂಲ್ಯ, ಒಪ್ಕೋ ಅಂತಾಳೆ ಚಿನ್ನು. ನೋಡು ಅಮೂಲ್ಯ, ನೀನು ಮನೆ ಬಿಟ್ಟು ಬಂದಿರೋದಕ್ಕೆ ಸಾಕಷ್ಟು ಒಗಟುಗಳು ಸೃಷ್ಟಿಯಾಗಿದೆ. ಎಲ್ಲ ಒಗಟುಗಳಿಗೂ ಒಂದೇ ಉತ್ತರ, ಈ ಮದುವೆ. ನೀನು ಶುರು ಮಾಡಿರೋ ಈ ದ್ವಂದ್ವನ ನೀನೇ ಅಂತ್ಯ ಮಾಡಬೇಕು ಅಮೂಲ್ಯ, ಒಪ್ಕೋ ಅಮ್ಮು. ನಿನಗೆ ಒಪ್ಕೆನಾ? ಈ ಅತ್ತೆ ಮಾತನ್ನು ನೀನು ತೆಗೆದಾಕಲ್ಲ ತಾನೇ ಅಂತಾರೆ ಗಿರಿಜಾ. ಅಮೂಲ್ಯ ಅಳ್ತಾ, ನನಗೇನೂ ಗೊತ್ತಾಗ್ತಿಲ್ಲ ಅತ್ತೆ, ನೀವೇನು ಹೇಳ್ತೀರೋ ಹಾಗೆ ಮಾಡ್ತೀನಿ ಅಂತಾಳೆ. ಆಗ ಗಿರಿಜಾ ಅವಳ ಕೆನ್ನೆಗೆ ಮುತ್ತನ್ನು ಕೊಟ್ಟು ಅವಳನ್ನು ತಬ್ಕೋತಾರೆ. ಈಚೆ ವಲ್ಲಭ ಕೂತಿರುವಾಗ ಮೀನಾ ಬಂದು, ವಲ್ಲಭ ಏನೋ ಇದು, ಈ ಮದುವೆಗೆ ನಿನಗೆ ಒಪ್ಪಿಗೆ ಇದೆಯಾ? ನೀನು ಬೇರೆಯವ್ರ ಸಂತೋಷಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ಮಾವನ ದೃಷ್ಟಿಯಲ್ಲಿ ನೀನು ಕೆಟ್ಟವನಾದರೂ ಅಡ್ಡಿಲ್ಲ ಅಂತ ನನ್ನ ಕೇಶವನ ಮದುವೆ ಮಾಡಿಸಿದ್ಯಾ, ಹಾಗಂತ ನಿನ್ನ ಜೀವನನೇ ಪಣಕ್ಕಿಟ್ಟು ಈ ಮದುವೆ ಆಗೋದು ಸರಿನಾ ಅಂತಾಳೆ ಮೀನಾ. ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ ಅತ್ತಿಗೆ, ಆವಾಗ ಅಮ್ಮ ಮಾತಾಡಿಸ್ಕೊಂಡಿದ್ದನ್ನು ನೀವೇ ಕೇಳಿಸ್ಕೊಂಡ್ರಲ್ಲ, ನನಗೆ ಇದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ಅಂತಾನೆ ವಲ್ಲಭ. ಅತ್ತೆ ಅವಸರ ಮಾಡ್ತಿದ್ದಾರೆ ಅಂತ ನೀನು ಅವಸರ ಮಾಡಬೇಡ ವಲ್ಲಭ, ಯೋಚನೆ ಮಾಡು, ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಗುತ್ತೆ, ಅದೇನು ಅಂತ ಹುಡ್ಕೋಣ ಅಂತಾಳೆ ಮೀನಾ. ನನಗೆ ಈ ಮದುವೆ ಚೂರು ಇಷ್ಟ ಇಲ್ಲ ಅತ್ತಿಗೆ, ಆದರೆ ಒಂದು ಹುಡುಗಿ ಜೀವನ ಅಂತ ಅಮ್ಮ ಹೇಳಿದ್ದಕ್ಕೆ ತನ್ನ ಮಾತು ನಡ್ಸ್ಕೊಡು ಅಂತ ಕಾಲು ಹಿಡ್ಕೊಂಡಿದ್ದಕ್ಕೆ ನಾನು ಒಪ್ಪಿದ್ದು. ಅಮ್ಮನ ತವ್ರ ಮನೆಯವ್ರು ಕೂಡ ಅಮ್ಮನ 30 ವರ್ಷದಿಂದ ದೂರ ಇಟ್ಟರು, ಅವರಿಗೋಸ್ಕರ ಅಮ್ಮ ಇಷ್ಟೊಂದು ಬಿಟ್ಕೊಂಡಾಗ ನನಗೆ ಇಲ್ಲ ಅನ್ಲಿಕ್ಕೆ ಆಗಲಿಲ್ಲ ಅತ್ತಿಗೆ ಅಂತಾನೆ ವಲ್ಲಭ. ಹಾಗಂತ ನಿನ್ನ ಜೀವನನ ಅಂತ ಮೀನಾ ಅಂದಾಗ, ಈ ಜೀವನ ಜೀವ ಎಲ್ಲ ಅಮ್ಮ ಕೊಟ್ಟಿದ್ದ ಭಿಕ್ಷೆ ಅಲ್ವಾ ಅತ್ತಿಗೆ, ಅಮ್ಮ ಹೇಳಿದ ಹಾಗೆ ನಾನು ಅಮ್ಮನ ಮದುವೆ ಆದರೆ ಆ ಋಣನ ಸ್ವಲ್ಪನಾದರೂ ತೀರಿಸಿದಾಗತ್ತಲ್ವಾ ಅಂತಾನೆ ವಲ್ಲಭ. ಮದುವೆ ಅನ್ನೋದು ಈ ಕ್ಷಣದ ವಿಷಯ ಅಲ್ಲ, ಜೀವನ ಪೂರ್ತಿ ಜೊತೆಯಾಗಿರಬೇಕು. ಹಾಗಿರಬೇಕು ಅಂದರೆ ಇಬ್ಬರಿಗೂ ಒಪ್ಪಿಗೆ ಇರಬೇಕು, ಇಬ್ಬರ ಮನಸ್ಸಲ್ಲಿ ಒಬ್ರಿಗೊಬ್ರಿಗೆ ಪ್ರೀತಿ ಇರಬೇಕು. ಈ ಮದುವೆ ಆದರೆ ನೀನು ಸಂತೋಷ ಆಗಿರ್ತೀಯ ಅಂತಾಳೆ ಮೀನಾ. ಅಮ್ಮ ಸಂತೋಷ ಆಗಿರ್ತಾರೆ ಅಂತ ವಲ್ಲಭ ಹೋಗ್ತಾನೆ. ಆಗ ಗಿರಿಜಾ ಬಂದು, ಮೀನಾ ಅಮ್ಮು ಮದುವೆಗೆ ಒಪ್ಕೊಂಡ್ಲು ಕಣೆ, ನಾವು ಆದಷ್ಟು ಬೇಗ ಮದುವೆ ತಯಾರಿ ಮಾಡಬೇಕು. ಅಂದರೆ ಅಮ್ಮುಗೆ ಸೀರೆ, ವಲ್ಲಭಂಗೆ ಪಂಚೆ, ಪುರೋಹಿತರ ಹತ್ರ ಹೋಗಿ ಒಳ್ಳೆ ಮುಹೂರ್ತ ಯಾವುದಿದೆ ಅಂತ ಕೇಳಿ ಆದಷ್ಟು ಬೇಗ ಈ ಮದುವೆ ಮಾಡಬೇಕು ಮೀನಾ ಅಂತಾರೆ ಗಿರಿಜಾ. ಅತ್ತೆ ಒಂದು ನಿಮಿಷ, ನೀವು ದುಡ್ಕಿ ನಿರ್ಧಾರ ತಗೋತಿದ್ದೀರಾ, ನನಗ್ಯಾಕೋ ಇದು ಸ್ವಲ್ಪನೂ ಸರಿ ಕಾಣಿಸ್ತಿಲ್ಲ ಅತ್ತೆ. ನೀವು ನಿಮ್ಮ ಮಗನ ಜೀವನದ ಜೊತೆ ಆಟ ಆಡ್ತಿದ್ದೀರಾ, ನಿಮ್ಮ ಅಣ್ಣನ ಮಗಳನ್ನ ಕಾಪಾಡಬೇಕು ಅಂತ ಈ ನಿರ್ಧಾರಕ್ಕೆ ಬಂದಿದ್ದೀರಾ. ನಾಳೆ ಇಬ್ಬರ ಜೀವನನೂ ಹಾಳಾಗುತ್ತೆ, ಈ ಮದುವೆಯಿಂದ ಖಂಡಿತ ಅಮ್ಮು ವಲ್ಲಭ ಸಂತೋಷವಾಗಿರಲ್ಲ ಅಂತಾಳೆ ಮೀನಾ. ನಾನು ನಿಮ್ಮ ಮಾವ ಸಂತೋಷವಾಗಿಲ್ವಾ, ನೀನು ಕೇಶವ ಸಂತೋಷವಾಗಿಲ್ವಾ ಅಂತಾರೆ ಗಿರಿಜಾ. ಪ್ಲೀಸ್ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಮಾವ ನಾನು ಕೇಶವ ಪ್ರೀತಿಸಿ ಮದುವೆ ಆದವರು, ಆದರೆ ವಲ್ಲಭ ಅಮ್ಮು ಪ್ರೀತಿಸ್ತಿದ್ದಾರಾ? ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅವರಿಬ್ಬರಿಗೆ.
ಮದುವೆ ಮಾಡಿದರೆ ಇಬ್ಬರ ಜೀವನನೂ ಹಾಳಾಗುತ್ತೆ ಅತ್ತೆ, ಪ್ಲೀಸ್ ಅವರಿಬ್ಬರಿಗೂ ಮದುವೆ ಮಾಡಬೇಡಿ ಅಂತಾಳೆ ಮೀನಾ. ಜಾಸ್ತಿ ಮಾತಾಡೋದನ್ನು ಬಿಟ್ಟು ಮದುವೆಗೆ ಸಹಾಯ ಮಾಡು ಅಂತಾರೆ ಗಿರಿಜಾ. ಇಲ್ಲ ಅತ್ತೆ, ನನಗಂತೂ ಈ ಮದುವೆಗೆ ಒಪ್ಪಿಗೆ ಇಲ್ಲ. ಪರಸ್ಪರ ದ್ವೇಷ ಮಾಡ್ತಿರೋ ಎರಡು ಮನಸ್ಸನ್ನು ಮದುವೆ ಅನ್ನೋ ಬಂಧನದಲ್ಲಿ ಕಟ್ಟಾಕ್ತಿದ್ದೀರಾ ಅತ್ತೆ ಅಂತೆಲ್ಲ ಮೀನಾ ಹೇಳುವಾಗ, ಮೀನಾ ಸಾಕು ಸುಮ್ಮನಿರು, ನನಗೆ ಬುದ್ಧಿ ಹೇಳೋದಕ್ಕೆ ಬರಬೇಡ, ಸೊಸೆ ನೀನು, ಸೊಸೆ ಥರ ಇರು, ಅತ್ತೆ ಆಗೋದಕ್ಕೆ ಬರಬೇಡ. ಈಗ ನಾನು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ ನೋಡು. ಈಗ ನನಗೆ ಮಾಡೋದಕ್ಕೆ ತುಂಬ ಕೆಲಸ ಇದೆ, ಒಪ್ಪಿಗೆ ಇದ್ದರೆ ಬಂದು ನನಗೆ ಸಹಾಯ ಮಾಡು, ಇಲ್ಲ ಅಂದರೆ ನನ್ನ ಕೆಲಸ ನಾನು ಮಾಡ್ಕೋತೀನಿ ಅಂತಾರೆ ಗಿರಿಜಾ. ಈಚೆ ಸೂರ್ಯಕಾಂತ್ ಶ್ರೀಕಂಠ ಮತ್ತೆ ಹುಡುಗರು ಇನ್ನೂ ಫೋನ್ ಮಾಡಿಲ್ಲ, ಹುಡುಕ್ತಾರಾ ಇಲ್ವಾ ಅಂತ ಕೂಗ್ತಾರೆ. ಅಣ್ಣ ಹುಡುಕ್ತಾರೆ, ಸ್ವಲ್ಪ ಸಮಾಧಾನ ತಗೋ, ನಾನು ಹೇಳ್ತೀನಿ, ಎಲ್ಲೇ ಇದ್ದರೂ ಸಂಜೆ ಒಳಗಡೆ ಕರ್ಕೊಂಡು ಬಾ ಅಂತ ಅಂತಾನೆ ಚಂದ್ರಕಾಂತ್. ಏನು ಹೇಳ್ತಿದ್ಯಾ, ಅಮೂಲ್ಯನ ಮನೆಗೆ ಕರ್ಕೊಂಡು ಬರೋದಾ? ಅವಳು ಈ ಮನೆಗೆ ಕಾಲಿಡಬಾರ್ದು, ಅವಳಿಗೆ ಈ ಮನೆ ಋಣ ರಾತ್ರಿನೇ ತೀರೋಯ್ತು, ನನಗೆ ಬೇಕಾಗಿರೋದು ಅವಳು ಸಾವಿನ ಸುದ್ದಿ ಅಂತ ಫೋನಲ್ಲಿ ಶ್ರೀಕಂಠ ಸಿಕ್ಕಿದ್ನೇನೋ, ಇನ್ನೂ ಸಿಕ್ಕಿಲ್ವಾ, ಸಂಜೆ ಒಳಗೆ ಸಿಗಲೇಬೇಕು ಅಂತ ಕಾಲ್ ಕಟ್ ಮಾಡ್ತಾರೆ. ಆಗ ಅಣ್ಣ ಅಂತಾನೆ ಚಂದ್ರಕಾಂತ್, ನೀನು ಮಾತಾಡಬೇಡ, ಬಾಯಿ ಬಿಟ್ಟರೆ ಅಮೂಲ್ಯನ ಸಾಯಿಸಬೇಡ ಅಂತೀಯ, ನಾನು ಅವಳನ್ನು ಉಳಿಸಲ್ಲ, ಜನ್ಮ ಕೊಟ್ಟಿರೋ ನಾನೇ ಅವಳ ಜೀವ ತೆಗೆದೇ ತೆಗಿತೀನಿ ಅಂತಾರೆ ಸೂರ್ಯಕಾಂತ್. ಈಚೆ ವಲ್ಲಭಂಗೆ ಅಮ್ಮ ಮದುಮಗನ ಡ್ರೆಸ್ ಮಾಡ್ತಾರೆ. ಈಚೆ ಅಮೂಲ್ಯಗೆ ಚಿನ್ನು ಮೀನಾ ಮದುಮಗಳ ಡ್ರೆಸ್ ಮಾಡ್ತಾರೆ. ರೆಡಿ ಮಾಡಿ ಮಗನಿಗೆ ದೃಷ್ಟಿ ತೆಗೆದು ಎಷ್ಟು ಲಕ್ಷಣವಾಗಿ ಕಾಣ್ತಿದ್ಯಾ ಕಂದ ನೀನು ಅಂತಾರೆ ಗಿರಿಜಾ. ಈಚೆ ಮೀನಾ ಅಮ್ಮು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಂಬು ಅಮ್ಮು ಅಂತಾಳೆ. ಈಚೆ ಗಿರಿಜಾ, ಮದುವೆ ಅನ್ನೋದು ಒಂದು ಋಣಾನುಬಂಧ ಇದ್ದ ಹಾಗೆ ವಲ್ಲಭ, ದೇವ್ರ ಅಣತಿ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡುವಲ್ಲಂತೆ ಅಂತ ಅದರಲ್ಲಿ ಈ ಮದುವೆ ನಡೀತಿದೆ ಅಂದರೆ ಅದು ಭಗವಂತನ ಇಚ್ಛೆ ಅಂತಲೇ ಅಂದ್ಕೊಳ್ಳಿ, ನನ್ನ ನಂಬು ಕಂದ ಅಂತಾರೆ. ಈಚೆ ಚಿನ್ನು ಅಮೂಲ್ಯ, ಮನುಷ್ಯ ಜೀವನದಲ್ಲಿ ತಪ್ಪು ಮಾಡಿ ದಾರಿ ತಪ್ಪಿದಾಗ ಅವನಿಗೆ ದೇವರು ಎರಡನೇ ಅವಕಾಶ ಕೊಡ್ತಾನೆ. ನೀನು ಮಾಡಿದ ಆಯ್ಕೆ ತಪ್ಪಾಗಿತ್ತು, ಆ ದೇವರು ನಿನಗೋಸ್ಕರ ಒಂದು ಆಯ್ಕೆ ಮಾಡಿದ್ದ, ಇದು ತಪ್ಪಾಗೋಕೆ ಸಾಧ್ಯನೇ ಇಲ್ಲ ಅಲ್ವಾ ಅಂತಾಳೆ. ಈಚೆ ವಲ್ಲಭ ಅಮೂಲ್ಯ ಎದುರುಗಡೆ ಬರ್ತಾನೆ. ಒಟ್ಟಿಗೆ ಜೊತೆಯಾಗಿ ಹಸೆಮಣೆ ಹತ್ರ ನಿಂತ್ಕೋತಾರೆ. ಗಿರಿಜಾ ಅಮೂಲ್ಯಂಗೆ ಸರ ಹಾಕ್ತಾರೆ. ಇಬ್ಬರು ಕೂತ್ಕೊಳ್ಳಿ ಅಂತಾರೆ ಪುರೋಹಿತರು. ಇಬ್ಬರು ಕೂತ್ಕೋತಾರೆ. ಮಂತ್ರನ ಹೇಳ್ತಾರೆ. ಪುರೋಹಿತರು ಹಾರ ತಗೊಂಡು ಬದಲಾಯಿಸ್ಕೊಳ್ಳಿ ಅಂತಾರೆ. ಅಮೂಲ್ಯ ಕಣ್ಣು ತುಂಬಿಕೊಂಡು ಹಾರನ ಇಟ್ಕೋತಾಳೆ. ಮೀನಾ ಹಾಕು ಅಂತ ಕೈನ ಮುಂದೆ ಮಾಡ್ತಾಳೆ. ವಲ್ಲಭ ಆಚೆ ನೋಡೋದೇ ಇಲ್ಲ. ನಂತರ ವಲ್ಲಭ ಹಾರನ ಹಿಡ್ಕೋತಾನೆ. ಅಮೂಲ್ಯನ ನೋಡ್ತಾನೆ. ಗಿರಿಜಾ ಹಾಕು ಅಂತಾರೆ. ಆಗ ವಲ್ಲಭ ಹಾರ ಹಾಕ್ತಾನೆ. ಅಮೂಲ್ಯ ವಲ್ಲಭನ ನೋಡ್ತಾ, ಆ ವಲ್ಲಭನ ನಾನು ಮದುವೆ ಆಗೋದ ಚಾನ್ಸೇ ಇಲ್ಲ ಅಂತ ಮೊದಲು ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೊಳ್ತಾ ಇಬ್ಬರು ಒಬ್ರನ್ನೊಬ್ರು ನೋಡದೆ ಶಾಸ್ತ್ರಗಳನ್ನು ಮಾಡ್ತಾರೆ. ತಾಳಿನ ತಗೊಳ್ಳಿ ಅಂತ ಪುರೋಹಿತರು ವಲ್ಲಭಂಗೆ ಹೇಳ್ತಾರೆ. ಆಗ ವಲ್ಲಭ ತಾಳಿನ ತಗೊಂಡು ಅಮೂಲ್ಯನ ನೋಡ್ತಾ, ಅವತ್ತು ಅತ್ತಿಗೆ ಹತ್ರ ಒಂದು ಕತ್ತೆನ ತೋರಿಸಿ ತಾಳಿ ಕಟ್ಟಿ ಅನ್ನಿ ಕಟ್ತೀನಿ, ಅವಳಿಗೆ ತಾಳಿ ಕಟ್ಟು ಚಾನ್ಸೇ ಇಲ್ಲ ಅಂದಿದ್ದನ್ನು ನೆನ್ಪು ಮಾಡ್ಕೋತಾನೆ. ಹೀಗೆ ಇಬ್ಬರು ಒಬ್ರಿಗೊಬ್ರು ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾರೆ. ಅಮೂಲ್ಯ ವಲ್ಲಭನ ನೋಡ್ತಾ ಕಣ್ಣಲ್ಲಿ ನೀರು ಬರುತ್ತೆ. ವಲ್ಲಭ ತಾಳಿ ಕಟ್ಟು ಅಂತಾರೆ ಗಿರಿಜಾ. ವಲ್ಲಭ ಅಮೂಲ್ಯಂಗೆ ತಾಳಿ ಕಟ್ತಾನೆ. ಅಮೂಲ್ಯ ಕಣ್ಣನ್ನು ಮುಚ್ಕೋತಾಳೆ. ಮೂರು ಜನ ಅಕ್ಷತೆನ ಹಾಕ್ತಾರೆ. ಅಮೂಲ್ಯ ತನ್ನ ತಾಳಿನ ನೋಡ್ಕೋತಾಳೆ. ಆಗ ಗಿರಿಜಾಗೆ ನಂದನ್ ಕಾಲ್ ಬರುತ್ತೆ. ನಂತರ ವಲ್ಲಭ ಅಮೂಲ್ಯ ಜೊತೆಗೆ ಮನೆಗೆ ಎಂಟ್ರಿ ಕೊಡ್ತಾರೆ ಗಿರಿಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.